ಡಿಸೆಂಬರ್ ಇಪ್ಪತ್ತನೇ ತಾರೀಕಿನವರೆಗೆ ಬಹುನಿರೀಕ್ಷಿಸ ಬಹುನಿರೀಕ್ಷಿತ ಸಂಸತ್ ಕಲಾಪ ಪ್ರಾರಂಭವಾಗ್ತಾ ಇದೆ. ವಕ್ಫ್ ಕಾಯ್ದೆಗೆ ತಿದ್ದುಪಡಿ ವಿಚಾರವನ್ನು ಒಳಗೊಂಡಂತೆ ಸಾಕಷ್ಟು ವಿಚಾರಗಳಿಗೆ ಈ ಬಾರಿಯ ಸಂಸತ್ ಅಧಿವೇಶನ ಸಾಕ್ಷಿಯಾಗೋದಿದೆ. ಹಾಗಾದ್ರೆ ಈ ಬಾರಿಯ ಅಧಿವೇಶನದ ಸ್ಪೆಷಾಲಿಟೀಸ್ ಏನು, ನಿರೀಕ್ಷೆಗಳೇನು, ಆ ಕುರಿತಾದ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ನಾಳೆಯಿಂದ ಚಳಿಗಾಲದ ಸಂಸತ್ ಅಧಿವೇಶನ. ವಕ್ಫ್ ಮಸೂದೆ ವಿಧೇಯಕ ವಿಷಯದಲ್ಲಿ ರಾಜಕಾರಣ. ಪ್ರಧಾನಿ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರದ ಹದಿನೆಂಟನೇ ಲೋಕಸಭೆಯ ಚಳಿಗಾಲದ ಅಧಿವೇಶನ ಸೋಮವಾರದಿಂದ ಆರಂಭ ಆಗಲಿದೆ. ಈ ಅವಧಿಯಲ್ಲಿ ಕೇಂದ್ರ ಸರ್ಕಾರ ಹತ್ತು ಹಲವು ವಿಧೇಯಕಗಳನ್ನ ಮಂಡಿಸೋ ಸಾಧ್ಯತೆ ದಟ್ಟವಾಗಿದೆ. ಇದು ಈ ಬಾರಿ ಸಂಸತ್ ಅಧಿವೇಶನದ ಮೇಲಿನ ಲಕ್ಷ್ಯವನ್ನ ದುಪ್ಪಟ್ಟುಗೊಳಿಸಿದೆ. ಸಂಸತ್ನಲ್ಲೂ ಸಮರ. ಸಂಸತ್ ಅಧಿವೇಶನದಲ್ಲೂ ಭಾರೀ ಸಮರ ನಡೆಯಲಿದೆ. ಯಾಕೆಂದ್ರೆ ಈ ಬಾರಿ ಚಳಿಗಾಲ ಅಧಿವೇಶನದಲ್ಲಿ ವಿವಾದಾತ್ಮಕ ವಕ್ಫ್ ತಿದ್ದುಪಡಿ ವಿಧೇಯಕ, ರಾಷ್ಟ್ರೀಯ ಸಹಕಾರ ವಿವಿ ಸ್ಥಾಪನೆ ವಿಧೇಯಕ, one nation one election bill ಮಂಡನೆ ಆಗಲಿದೆ. ಕರಾವಳಿ ಶಿಪ್ಪಿಂಗ್ ಬಿಲ್ ಮಂಡನೆ ಸಾಧ್ಯತೆ ಇದೆ. ಇದ್ರ ಜೊತೆಗೆ ಭಾರತೀಯ ಬಂದರು ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಿಲ್, ಜಮ್ಮು ಕಾಶ್ಮೀರಕ್ಕೆ ಪೂರ್ಣ ಪ್ರಮಾಣದ ರಾಜ್ಯ ಸ್ಥಾನಮಾನ ನೀಡುವ ಪ್ರಸ್ತಾವ ಅಂಗೀಕಾರವಾಗಬಹುದು. ಒಟ್ಟಾರೆ ಐದು ಹೊಸ ವಿಧೇಯಕ ಸೇರಿ ಹದಿನಾರು ವಿಧೇಯಕ ಮಂಡನೆಯಾಗುವ ಸಾಧ್ಯತೆ ಇದೆ. ಈಗಾಗಲೇ ರಾಜ್ಯದಿಂದ ಸಂಸದರು ದೆಹಲಿಗೆ ಹೋಗಿದ್ದಾರೆ. ಈ ಪೈಕಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಸಹಿತ ರಾಷ್ಟ್ರ ರಾಜಧಾನಿಗೆ ತೆರಳಿದ್ದು, ಅಲ್ಲಿಂದ ಬಂದ ಮೇಲೆ ರಾಜ್ಯ ರಾಜಕೀಯದ ಬಗ್ಗೆ ಮಾತನಾಡ್ತೀನಿ ಎಂದಿದ್ದಾರೆ.
ಡೆಲ್ಲಿಯಿಂದ ಬಂದ ಮೇಲೆ ಡೆಲ್ಲಿ ಕೇಳ್ರಿ, ಡೆಲ್ಲಿಯಿಂದ ಬಂದ ಮೇಲೆ ನಿಮ್ಮನ್ನ ನಮ್ಮ ಪಾರ್ಟಿ ಆಫೀಸ್ ಕರೆದು ಭೇಟಿ ಮಾಡ್ತೇನೆ. ನೀವು ಕೇಳೋ ಎಲ್ಲ ಪ್ರಶ್ನೆಗೆ ಉತ್ತರ ಹೇಳ್ತೇನೆ.
ಒಟ್ನಲ್ಲಿ ಈ ಬಾರಿ ಚಳಿಗಾಲದ ಸಂಸತ್ ಅಧಿವೇಶನದಲ್ಲಿ ವಕ್ಫ್ ಮಸೂದೆ ಸಾಕಷ್ಟು ಗಮನವನ್ನ ಸೆಳೆದಿದೆ. ಇದೇ ವಿಧೇಯಕ ಕೇಂದ್ರ ಸರ್ಕಾರ ಮತ್ತು ಪ್ರತಿಪಕ್ಷಗಳ ಮಧ್ಯೆ ಕಾದಾಟಕ್ಕೆ ಕಾರಣವಾಗುವ ಸಾಧ್ಯತೆಗಳು ದಟ್ಟವಾಗಿವೆ. Bureau report, Republic Kannada.
ಮುಂದಿನ ತಿಂಗಳು ಆಗತ್ತೆ ಅಂತ ಕೆಲ ನಾಯಕರು ಮಾತಾಡ್ಕೊಳ್ತಿದ್ದಾರೆ. Suresh, Republic Kannada, Bengaluru.
ಟೀಮ್ಗೆ ಮಾಸ್ ಲೀಡರ್, ಒಂದು ಮಾತನಾಡಿದ್ರೆ ಅದು ಶಾಸನ ಅನ್ನೋ ರೀತಿಯಲ್ಲಿ ಒಪ್ಪಿಕೊಳ್ಳುವಂತಹ ಒಬ್ಬ ಗಟ್ಟಿ ನಾಯಕನ ಕೊರತೆ ಎದ್ದು ಕಾಣ್ತಾ ಇದೆ. ಟೀಮ್ ಲೀಡರೇ ಇಲ್ಲ ಅಂತಂದ್ರೆ ಟೀಮ್ ಸ್ಪಿರಿಟ್ ಇನ್ನೆಲ್ಲಿಂದ ಬರುತ್ತೆ? ಒಬ್ಬ ನಾಯಕ, ನಾಯಕತ್ವದ ಗುಣ ಇರುವ ವ್ಯಕ್ತಿಯ ಕೊರತೆ ಬಿಜೆಪಿ ಪಕ್ಷದಲ್ಲಿ ಎದ್ದು ಕಾಣ್ತಾ ಇದೆ. ಹೀಗಾಗಿ ವಿರೋಧ ಪಕ್ಷದ ಸ್ಥಾನದಲ್ಲಿದ್ರೂ ಕೂಡ ಒಂದು ಸಂಘಟಿತ ಹೋರಾಟವನ್ನ ಮಾಡಿ ಗುರಿಯನ್ನ ತಲುಪುವಲ್ಲಿ ಬಿಜೆಪಿ ಮತ್ತೆ ಮತ್ತೆ ವಿಫಲವಾಗ್ತಾ ಇದೆ. ಕೇವಲ ಬೈ ಎಲೆಕ್ಷನ್ ಮಾತ್ರ ಅಲ್ಲ, ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದ ಹೋರಾಟ, ಯತ್ನಾಳ್ ಅವ್ರದೊಂದು ಟೀಮು, ವಿಜಯೇಂದ್ರ ಅವ್ರದೊಂದು ಟೀಮು, ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದ ಹೋರಾಟ, ಎಲ್ಲರೂ ಒಗ್ಗಟ್ಟಿನಿಂದ ಹೋದ್ರ ಪಾದಯಾತ್ರೆಯಲ್ಲಿ? ಕಡಾಖಂಡಿತವಾಗಿಯೂ ಇಲ್ಲ. ವಾಲ್ಮೀಕಿ ನಿಗಮವನ್ನ ಖಂಡಿಸಿ ಅಲ್ಲಾದ ಹಗರಣವನ್ನ ಖಂಡಿಸಿ ಆಗ್ತಾ ಇರುವ ಅಥವಾ ಆಗ್ಬೇಕಾದ ಹೋರಾಟ, ಅಲ್ಲೂ ಕೂಡ ಇಲ್ಲ ಒಗ್ಗಟ್ಟು. ಹೋರಾಟದಲ್ಲೂ ಇಲ್ಲ, ಎಲೆಕ್ಷನ್ ಸಂದರ್ಭದಲ್ಲೂ ಇಲ್ಲ. ಈ ಒಗ್ಗಟ್ಟು ಸ್ಥಾಪನೆ ಆಗಬೇಕು ಅಂತಂದ್ರೆ ಎಲ್ಲರನ್ನ ಸರಿದಿಕ್ಕಿನಲ್ಲಿ ಕೊಂಡೊಯ್ಯಬಲ್ಲ ಒಬ್ಬ ನಾಯಕನ ಅವಶ್ಯಕತೆ ರಾಜ್ಯ ಬಿಜೆಪಿ ಘಟಕಕ್ಕೆ ಖಡಾಖಂಡಿತವಾಗಿ ಇದೆ. ಎದ್ದು ಕಾಣ್ತಾ ಇದೆ ಮಾಸ್ ಲೀಡರ್ನ ಕೊರತೆ. ಪ್ರತಿ ಬಾರಿ ಸಂಘರ್ಷ ನಡೆದಾಗ್ಲೂ ಕೂಡ ಈ ಮಕ್ಕಳು ಕ್ಲಾಸ್ ಟೀಚರ್ ಬಳಿಯಲ್ಲೋ ಅಥವಾ ಹೆಡ್ ಮಾಸ್ಟರ್ ಬಳಿಯಲ್ಲೋ ಹೋಗಿ ಕಂಪ್ಲೇಂಟ್ ಕೊಡೋ ರೀತಿಯಲ್ಲಿ ಸ್ಕೂಲ್ ಮಕ್ಕಳು ಆ ರೀತಿಯಲ್ಲಿ ಪ್ರತಿ ಬಾರಿ ಭಿನ್ನಾಭಿಪ್ರಾಯಗಳು ಎದ್ದಾಗ್ಲೂ ಕೂಡ ಹೈಕಮಾಂಡ್ ಕಡೆಗೆ ಹೋಗ್ತಿದ್ದಾರೆ ರಾಜ್ಯಾಧ್ಯಕ್ಷರು ಕೂಡ. ಹಿಂಗಾಗ್ತಿದೆ ನೋಡಿ ಬುದ್ಧಿ ಹೇಳಿ, ಹಿಂಗಾಗ್ತಿದೆ ನೋಡಿ ಸರಿಪಡಿಸಿ ಅಂತ ಹೇಳಿ ಹೈಕಮಾಂಡ್ ಕದ ತಟ್ಟೋ ಒಂದು ಪ್ರವೃತ್ತಿ ರಾಜ್ಯದಲ್ಲಿ ಪ್ರಾರಂಭ ಆಗಿದೆ. ದೂರ್ ಕೊಡ್ತಿದ್ದಾರೆ ಸರಿ, ಆದ್ರೆ ಕೊಟ್ಟ ದೂರಿನ ಬಗ್ಗೆ ಹೈಕಮಾಂಡ್ ಆದ್ರೂ ಗಮನ ವಹಿಸ್ತಿದ್ದೀಯಾ? ಯತ್ನಾಳ್ ಅವರು ಪಕ್ಷಕ್ಕೆ ಡ್ಯಾಮೇಜ್ ಆಗೋ ರೀತಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಹೇಳಿಕೆಯನ್ನ ನೀಡ್ತಿದ್ರು ಕೂಡ ಅವರ ವಿರುದ್ಧವಾಗಿ ಕ್ರಮ ಯಾಕೆ ಕೈಗೊಳ್ತಿಲ್ಲ? ಕ್ರಮ ಕೈಗೊಳ್ತಿಲ್ಲ ಅಂತಂದ್ರೆ ಎರಡೇ ಪಾಸಿಬಿಲಿಟೀಸ್. ಯತ್ನಾಳ್ ಅವರು ಹೇಳ್ತಿರುವ ಮಾತಲ್ಲಿ ಸತ್ಯ ಇರಬೇಕು, ಅಥವಾ ಯತ್ನಾಳ್ ಅವರು ಹೀಗೆ ಹೇಳಿ ಅಂತಲೇ ಅವರಿಗೆ ಪುಷ್ಟಿ ನೀಡ್ತಾ ಬಲವನ್ನ ತುಂಬ್ತಾ ಒಂದು ಬಲವಾದ ಶಕ್ತಿ ಬೆನ್ನ ಹಿಂದೆ ನಿಂತಿರುವ ಸಾಧ್ಯತೆ ಇದೆ. ಹಾಗೇನಾದ್ರೂ ಇದ್ರೆ ಆ ಶಕ್ತಿ ಯಾವುದು ಅನ್ನೋ ಅನುಮಾನ. ಇದೆಲ್ಲವನ್ನ ಕಂಡಿಡ್ಕೊಂಡು ಒಗ್ಗಟ್ಟಿನ ಹೋರಾಟವನ್ನ ಬಿಜೆಪಿ ಮಾಡದೆ ಹೋದ್ರೆ ಅಧಿಕೃತ ವಿರೋಧ ಪಕ್ಷದ ಸ್ಥಾನದಲ್ಲಾದ್ರೂ ಮುಂದುವರಿಯುವ ಪರಿಸ್ಥಿತಿಯನ್ನ ಉಳಿಸ್ಕೊಳ್ಳುತ್ತಾ ಬಿಜೆಪಿ ಅನ್ನೋ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಲಾಸ್ ಆಗೋದು ಪಕ್ಷದ ಬ್ಯಾನರ್ ಅನ್ನ ಬಾವುಟವನ್ನ ಹಿಡ್ಕೊಂಡು ನಮ್ಮ ಪಕ್ಷ ನಮ್ಮ ನಾಯಕರು ಅಂತ ಹೇಳಿ ಬೀದಿ ಬೀದಿ ಅಲಿಯೋ ಕಾರ್ಯಕರ್ತರು. ಅಟ್ಲೀಸ್ಟ್ ಸಂಘಟನೆಯ ಬಲದಿಂದ ಕಾರ್ಯವನ್ನ ನಿರ್ವಹಿಸುವ ಪಕ್ಷ ನಮ್ಮದು ಅಂತ ಹೇಳ್ಕೊಳ್ಳುವ ಬಿಜೆಪಿ ಹತಾಶರಾಗಿರುವ, ಗೊಂದಲದಲ್ಲಿರುವ ಕಾರ್ಯಕರ್ತರ ಆತ್ಮಸ್ಥೈರ್ಯವನ್ನ ವೃದ್ಧಿಸುವ ಸಲುವಾಗಿ ಆದ್ರೂ ಈಗಾಗ್ತಿರುವ ಈ ಬಣ ಬಡಿದಾಟಕ್ಕೆ ಒಂದು ಫುಲ್ ಸ್ಟಾಪ್ ಅನ್ನ ಇಡುವ ನೆಸೆಸಿಟಿ ಬಹಳ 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 ಮುಖ್ಯ ಇದೆ. ಬಿಜೆಪಿಯ ಕತೆ ಇದಿಷ್ಟು. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ಕೊಟ್ಟರು ಅನ್ನೋ ಕಾರಣವ, ಅಥವಾ ಟಿಕೆಟ್ ಕೊಟ್ಟ ನಂತರವಾದ್ರೂ ಚುನಾವಣೆಗೆ ಪ್ರಚಾರ ಕರೀಲಿಲ್ಲ ಅನ್ನೋ ಕಾರಣನ, ಅಥವಾ ಪಕ್ಷದಲ್ಲಿ ಹಿಂದಿದ್ದಷ್ಟು ಸ್ಥಾನಮಾನ ಈಗ ಸಿಗ್ತಿಲ್ಲ ಅನ್ನೋ ಕಾರಣನ? ಸ್ಥಾನಮಾನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ ಸಾಧ್ಯ, ಯಾಕಂತಂದ್ರೆ ಈಗ ಆಲ್ರೆಡಿ ಕೋರ್ ಕಮಿಟಿಯ ಅಧ್ಯಕ್ಷರನ್ನಾಗ ಅವರನ್ನು ಮಾಡಿದ್ದಾರೆ. ಗೌರವ, ಮರ್ಯಾದೆ ಅಥವಾ ಅವರ ಮಾತಿಗೆ ಗಣನೆ ಇದು ಕಮ್ಮಿ ಆಗ್ತಿದೆಯಾ? ಅದರ ಬಗ್ಗೆ ಅತೃಪ್ತಿ ಇದೆಯಾ ಜಿ ಟಿ ದೇವೇಗೌಡರಿಗೆ? ದಳಪತಿ ಕೋಟೆಯಲ್ಲಿ ಸೈಡ್ ಲೈನ್ ಪಾಲಿಟಿಕ್ಸ್ ಹೆಚ್ಚಾಗ್ತಾ ಇದೆಯಾ? ಹಾಗೆ ನೋಡಿದ್ರೆ ದೇವೇಗೌಡರಿಗೆ ಆಪ್ತರು ಎಚ್ ಡಿ ದೇವೇಗೌಡರಿಗೆ ಜಿ ಟಿ ದೇವೇಗೌಡರು ಆಪ್ತರು, ಆದ್ರೆ ಕುಮಾರಸ್ವಾಮಿ ಅವರು ದೂರ ಇಡ್ತಿದ್ದಾರಾ ಜಿ ಟಿ ದೇವೇಗೌಡರನ್ನ? ಜಿ ಟಿ ದೇವೇಗೌಡರನ್ನ ಸೈಡ್ ಲೈನ್ ಮಾಡ್ತಿದ್ದಾರೆ ಅನ್ನೋದಾದ್ರೆ ಅದರ ಉದ್ದೇಶ ಏನು? ನಮ್ಮ ಪ್ರತಿನಿಧಿ ವಿನೋದ್ ನೇರವಾಗಿ ಪ್ರಶ್ನೆ ಕೇಳಿದ್ರು ಜಿ ಟಿ ದೇವೇಗೌಡರಿಗೆ, ಅರೆ ನಿಮ್ಮ ಪುತ್ರ ಹರೀಶ್ ಅವ್ರ ಕಂಡ್ರೆ ಬಹಳ ಪ್ರೀತಿ ಕುಮಾರಸ್ವಾಮಿ ಅವರಿಗೆ, ನೀವ್ ಹೇಗೆ ಆರೋಪ ಮಾಡ್ಲಿಕ್ಕೆ ಸಾಧ್ಯ? ಅದಕ್ಕೆ ಜಿ ಟಿ ದೇವೇಗೌಡರು ಹೇಳ್ತಾರೆ, ಇಲ್ಲಿಲ್ಲ, ಕಿರಿಯರ ಮೇಲೆ ಬಹಳ ವಿಶ್ವಾಸ, ಹಿರಿಯರ ಮೇಲೆ ವಿಶ್ವಾಸ ಕಡಿಮೆ. ಈ ಮಾತಿನ ಅರ್ಥ ಏನು? ಕುಮಾರಸ್ವಾಮಿ ಅವರು ನಿಜಕ್ಕೂ ಕೂಡ ಹಿರಿಯ ನಾಯಕರನ್ನ ಸೈಡ್ ಲೈನ್ ಮಾಡ್ತಿದ್ದಾರಾ? ದಳಪತಿ ಕೋಟೆಯಲ್ಲಿ ಜಿ ಟಿ ದೇವೇಗೌಡರ ಮಾತಿಗೆ ಕಿಮ್ಮತ್ತು ಸಿಗ್ತಾ ಇಲ್ವಾ? ಇದೆಲ್ಲವನ್ನ ಗಮನಿಸ್ತಾ ಇದ್ರು ಕೂಡ ದೇವೇಗೌಡರು ಸೈಲೆಂಟ್ ಆಗಿರೋದು ಯಾಕೆ? ಆಪ್ತನ ಮೇಲಿನ ಅಕ್ಕರೆಯನ್ನ ಕಳೆದುಕೊಂಡ್ಬಿಟ್ರಾ? ಅಥವಾ ಆಪ್ತನ ಮೇಲೆ ಪ್ರೀತಿ ಮಮಕಾರ ಇದ್ರೂ ಕೂಡ ಮೊಮ್ಮಗನ ಗೆಲುವು, ರಾಜಕೀಯ ಭವಿಷ್ಯ, ಇದಕ್ಕೋಸ್ಕರ ಆಪ್ತನನ್ನೂ ಕೂಡ ದೂರ ಮಾಡ್ಕೊಳ್ಳಿಕ್ಕೆ ಸಿದ್ಧರಾಗ್ಬಿಟ್ರಾ ದೇವೇಗೌಡ್ರು, ದೊಡ್ಡಗೌಡ್ರು? ಇಂಥ ಚರ್ಚೆ ಚನ್ನಪಟ್ಟಣದ ಗ್ರೌಂಡ್ನಲ್ಲೇನೆ ಕಾಣೋಕ್ ಸಿಗ್ತಾ ಇದೆ. ಇದೇ ಕಾರಣಕ್ಕೇನೆ ಪುತ್ರ ಹಾಗೆ ಆತನ ಪುತ್ರ ಅಂದ್ರೆ ಮೊಮ್ಮಗ, ಇವರ ಪ್ರೀತಿ ಹೆಚ್ಚಾಗಿ ಆಧುನಿಕ ಕಲಿಯುಗದ ಧೃತರಾಷ್ಟ್ರನ ರೀತಿ ಆಡ್ತಿದ್ದಾರೆ ದೇವೇಗೌಡರು ಅನ್ನೋ ಟೀಕೆ ಕೂಡ ವ್ಯಕ್ತವಾಗ್ತಾ ಇದೆ. ಎಲ್ಲವನ್ನು ಕಂಡು ಕಣ್ಮುಚ್ಚಿ ಕುಳಿತಿದ್ದಾರಾ ಮಾಜಿ ಪ್ರಧಾನಿಗಳು ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಪಕ್ಷದ ಒಳಗಿದಕ್ಕೆ ಯಾವ ರೀತಿಯಾಗಿ ಉತ್ತರ ಕಂಡುಕೊಳ್ತಾರೆ ಕಾದ್ ನೋಡ್ಬೇಕಾಗಿದೆ.